ಸರ್ಕಾರಿ ಸ್ಥಳಗಳಲ್ಲಿ ಆರ್‌ಎಸ್‌ಎಸ್ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ priyank kharge ಅವರ ಪತ್ರ ವೈರಲ್ ಆದ ಬಳಿಕ, ಪತ್ರವನ್ನ ಸರ್ಕಾರಕ್ಕೆ ಬರೆಯಲಾದ ಬಳಿಕ ಬಿಜೆಪಿ ನಾಯಕರು ಸಿಡಿಮಿಡಿಗೊಂಡಿದ್ರು. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ಹೊರಹಾಕ್ತಾ ಇದ್ರು. ಈಗ ಬಿಜೆಪಿಗೆ ಆರ್‌ಎಸ್‌ಎಸ್ ಶಾಕ್ ಕೊಟ್ಟಿದೆ ಅಂತೆ. ಯಾಕಂದ್ರೆ ಆರ್‌ಎಸ್‌ಎಸ್ ಪರವಾಗಿ ಬಿಜೆಪಿ ನಾಯಕರು ಮಾತನಾಡ್ತಾ ಇದ್ದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಗೆ ತಿರುಗೇಟು ಕೊಡ್ತಾ ಇದ್ದ ಕೇಸರಿ ಪಡೆಗೆ ಆರ್‌ಎಸ್‌ಎಸ್ ವಾರ್ನಿಂಗ್ ಕೊಟ್ಟಿದೆಯಂತೆ. ಸಂಘದ ಬಗ್ಗೆ ಮಾತನಾಡೋದಕ್ಕೆ ನೀವು ಯಾರು? ನೀವು ಬಿಜೆಪಿ ವಕ್ತಾರರೋ, ಸಂಘದ ವಕ್ತಾರರೋ? ಮಾತಾಡಿ ಅಂತ ಸಂಘದಿಂದ ನಿಮ್ಗೆ ಏನಾದರೂ ಸೂಚನೆ ಇದೆಯಾ? ಸುಮ್ಮನೆ ನಿಮ್ ಕೆಲಸ ಮಾಡಿ ಅಂತ ಬಿಜೆಪಿಗೆ ಆರ್‌ಎಸ್‌ಎಸ್ ವಾರ್ನಿಂಗ್ ಕೊಟ್ಟಿದೆಯಂತೆ. ನಮ್ಮ ಸಂಘದ ಪರ ವಕಾಲತ್ತಿಗೆ ಮಾಧ್ಯಮದ ಮುಂದೆ ಹೋಗೋ ಅಗತ್ಯನೂ ಇಲ್ಲ. ಸರ್ಕಾರ ಏನ್ ಮಾಡುತ್ತೋ ಮಾಡ್ಲಿ, ಸಂಘ ಅದನ್ನ ಗಮನಿಸುತ್ತೆ, ಸಂಘ ಪರಿವಾರಕ್ಕೆ ಅದನ್ನ ಎದುರಿಸೋ ಶಕ್ತಿ ಇದೆ ಅಂತ ಬಿಜೆಪಿ ನಾಯಕರಿಗೆ ವಾರ್ನಿಂಗ್ ಕೊಟ್ಟಿದ್ದಾರಂತೆ ಆರ್‌ಎಸ್‌ಎಸ್ನ ಮುಖಂಡರು. ಸಂಘದ ಏಟಿಗೆ ಏಕಾಏಕಿ ಬಿಜೆಪಿ ನಾಯಕರು ಕೂಡ ಸದ್ಯ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿದ್ದಾರೆ.